ತಬ್ಬಲಿಗೆ ತಬ್ಬಲಿಯ ತವರಿದೆಯ ಕಳುವೆ. ತಬ್ಬಲಿಗೆ ತಬ್ಬಲಿಯ ನಗುವಿದೆಯ ಕಳುವೆ.
ಹೌದು, ಈ ಮಹಿಳೆ ತಬ್ಬಲಿಯಾಗಿದ್ದಾಳೆ. ಪ್ರಿಯ ವೀಕ್ಷಕರೇ, ಈ ಮಹಿಳೆಯ ಕತೆ ಕೇಳಿದರೆ ವ್ಯಥೆಯಾಗುತ್ತೆ, ಹೇಳಿದರೆ ಕತೆಯಾಗುತ್ತೆ. ಈ ಮಹಿಳೆಯ ಹೆಸರು ಶಿಲ್ಪಾ. ಊರು ಕುಷ್ಟಗಿ ತಾಲೂಕಿನ ತಳುವಗೇರಿ. ತಂದೆ ತಾಯಿ ಇಲ್ಲದ ಅನಾಥ ಮಹಿಳೆ. ಬಾಲಮಂದಿರದಲ್ಲಿಯೇ ಬಾಲ್ಯ ಕಳೆದು ವಯಸ್ಕಳಾಗಿದ್ದಾಳೆ. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ಎನ್ನುವಂತೆ ಜಿಲ್ಲಾಡಳಿತವೇ ತಂದೆ ಸ್ಥಾನದಲ್ಲಿ ಇದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಮದುವೆ ಮಾಡಿದ್ದಾರೆ. ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ಜಿಲ್ಲಾಡಳಿತವೇ ಈ ಮಹಿಳೆಗೆ ತವರು ಮನೆಯಾಗಿದೆ. ಅನಾಥಳಾಗಿ ಬೆಳೆದ ಈ ಮಹಿಳೆಗೆ ಅಸಲಿ ಸಮಸ್ಯೆ ಶುರುವಾಗಿದ್ದೇ ಮದುವೆಯಾದ ಮೇಲೆ. ಜೀವನ ಸಂಗಾತಿಯನ್ನು ಜೊತೆಯಾಗಿ ಮಾಡಿದ ಜಿಲ್ಲಾಡಳಿತಕ್ಕೆ ಕೃತಜ್ಞತೆ ಸಲ್ಲಿಸುವ ಮೊದಲೇ ಚಿಗುರಿದ ಬದುಕಿನ ಆಸೆ ಕಣ್ಣೀರಲ್ಲಿ ಕರಗುವಂತೆ ಮಾಡಿದೆ. ಈ ಮಹಿಳೆಯ ಬದುಕಿನ ಸುಂದರ ಕನಸು ನುಚ್ಚು ನೂರಾಗಿದೆ. ಮದುವೆಯಾಗಿ ವರ್ಷ ಕಳೆಯುವ ಮೊದಲೇ ಗಂಡನ ಮನೆಯವರ ಕಿರುಕುಳ. ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮವಳ ಎನ್ನುವಂತೆ ಗಂಡನ ಮನೆಯಲ್ಲಿ ಹೇಳತೀರದ ಸಂಕಷ್ಟ ಅನುಭವಿಸಿದ್ದಾಳೆ. ಜಿಲ್ಲಾಡಳಿತ ಅಧಿಕಾರಿಗಳು ಈ ಮಹಿಳೆಯ ಗೋಳು ಕೇಳ್ತಾ ಇಲ್ಲ, ಸ್ಪಂದಿಸುತ್ತಿಲ್ಲ. ಜಿಲ್ಲಾಡಳಿತಕ್ಕೆ ಅಲೆದಾಡಿ ಅಲೆದಾಡಿ ಸಾಕಾಗಿದೆ. ನನಗಾದ ಈ ಪರಿಸ್ಥಿತಿ ಇನ್ಯಾರಿಗೂ ಬರಬಾರದು ಎನ್ನುತ್ತಿದ್ದಾಳೆ ಈ ಮಹಿಳೆ. ಬದುಕಿನ ಉಪಜೀವನಕ್ಕೆ ಜಿಲ್ಲಾಡಳಿತ ಆಸರೆಯಾಗಬೇಕೆಂದು ಅಂಗಲಾಚಿ ಬೇಡುತ್ತಿದ್ದಾಳೆ. ಜಿಲ್ಲಾಡಳಿತ ಕಣ್ತೆರೆದು ಈ ಮಹಿಳೆಯ ಮನವಿಗೆ ಸ್ಪಂದಿಸಬೇಕೆಂಬುದೇ ನಮ್ಮ ಸುದ್ದಿವಾಹಿನಿಯ ಆಶಯ.
ತಬ್ಬಲಿಗೆ ತಬ್ಬಲಿಯ ನಗುವಿದೆಯ ಕಳುವೆ.
ಶಿಲ್ಪ ಅಂತೇಳಿ, ಊರು ತಳುಗೇರಿ. ಗಂಡನ ಮನೆಯಾಗಿಂದ ಈಗ ಒಂದೇ ವರ್ಷ ನಾ ಮದುವೆ ಆಗಿ ಚಲೋ ಇರೋದು. ಬಾಲ್ ಮಂದಿರದಾಗ ಬೆಳೆದೀನಿ ನಾನು 7 ವರ್ಷ. 2011ಕ್ಕೆ ಬಾಲ್ ಮಂದಿರಕ್ಕೆ ಬಂದೀನಿ. 2017ಕ್ಕೆ ಮದುವೆ, 4ನೇ ತಿಂಗಳ 2017 29ನೇ ತಾರೀಕಿಗೆ ಮದುವೆ ಮಾಡಿಕೊಟ್ಟಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯವರು. ಅವ್ರು ಮದುವೆ ಮಾಡಿದ್ರೆ ಒಂದು ವರ್ಷ ಅಷ್ಟೇ ಚೆನ್ನಾಗದೀನಿ ಗಂಡನ ಮನ್ಯಾಗ. ಈಗ 7 ವರ್ಷ ಆಯ್ತು, ಹಿಂಗ ಸಮಸ್ಯೆ ಐತೆ ಅಣ್ಣ. ಹೇಳಿದ್ರು ಇವ್ರು ಯಾರು ಕೇರ ಮಾಡಲಿಲ್ಲ. ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯವರು Shekhar Gowda sir, Malingappa sir, Sumalatha madam, Rohini madam ಅಂತ ಎಲ್ಲರೂ ಕೂಡಿ ಮದುವೆ ಮಾಡ್ಯಾರ ನನ್ನ. ಅವ್ರಿಗೆ ಹೇಳಿದ್ರು ಒಟ್ಟ ಯಾರು ಕೇರ ತಗೊಳವಲ್ರಣ್ಣ. ಇವು ಈಗ DC ಆಫೀಸಿಗೆ ಬರಕತ್ತೇನ ಒಂದು 10-12 ಸಲ ಆತು ನಾನು. ಮೇಡಮ್ ರೀ ಹಿಂಗೈತಿ, ಏನಾರ ಕೇಳಿ ಬರ್ರಿ, ಮಾಡಿ ಬರ್ರಿ ಅಂದ್ರೆ ಆಯ್ತು ಹೇಳಮ್ಮ ಬರ್ತೀವಿ ಅಂತಾರ, ಫೋನ್ ಕಟ್ ಮಾಡ್ತಾರ, ಇಲ್ಲ ಬಿಜಿ ಟೋನ್ಗೆ ಇಟ್ಬಿಡ್ತಾರೆ. ಮತ್ತು ಆ ನಂತರ ಕುಷ್ಟಗಿಯಾಗ ಶಾಂತವನಕ್ಕೆ ಹೋಗಿನಿ. ಪೊಲೀಸ್ ಸ್ಟೇಷನಾಗ 8 ದಿನ ಕುಂತು, 8 ದಿನ ರಾತ್ರಿ ಎಲ್ಲ ಒಂದು ಹೆಣ್ಣಾಗಿ ಬಸ್ ಸ್ಟ್ಯಾಂಡ್ನಾಗ ಕುಂತೀನಿ. ಕೇಸ್ ತಗೊಂಡ್ಲಾರ್ದಕ್ಕೆ. ಈಗ ಮನ್ಯಾಗ ಗಂಡು ಹೋದ್ರೆ ಕರ್ಕಣಲ್ಲ, ನೀ ಎಲ್ಲಾರ ಹೋಗು, ನಮ್ಮ ಮನ್ಯಾಗ ಬರಬೇಡ ಅಂತ ಹೇಳ್ತಾನೆ. ಬಡ್ದು ಎರಡೆರಡು ದಿನ ಕದ ಹಾಕ್ಯಾರಣ್ಣ. ನಾನಂತ ತಪ್ಪೇನು ಮಾಡೀನಿ ಅವ್ರಿಗೆ? ಆ ನಂತರ ಮತ್ತೆ ಅಲ್ಲಿ ಕೇಸ್ ತಗೊಳಲ್ಲ ಅಂತ ಕೊಪ್ಪಳಕ್ಕೆ ಬಂದೆ. ಕೊಪ್ಪಳ ಪೊಲೀಸ್ ಸ್ಟೇಷನಿಗೆ 3 ಸಲ ಮಹಿಳಾ ಪೊಲೀಸ್ ಸ್ಟೇಷನಿಗೆ ಹೋದ್ರೆ ಅವರು ಬರೇ ಮುಂದಕ್ಕೆ ಹೋಗಮ್ಮ, ಅಲ್ಲಿ ಹೋಗು ಇಲ್ಲಿ ಹೋಗು, ಅವರು ಹಂಗ ಕಳ್ಸಿದ್ರು. ಲಾಸ್ಟ್ ಈಗ 2 ತಿಂಗಳಿಂದ SP sir ಹತ್ರ ಹೋದ್ಮ್ಯಾಗ ಇಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಕೇಸ್ ತಗೊಂಡ್ರು. ಆಮ್ಯಾಗ ಅದು ಶಾಂತವನಕ್ಕೆ ಹೋಗಿನಿ, ಇಲ್ಲಿ ಯಾವ್ದೋ ಸಖಿ ಹೋಮ್ ಅಲ್ಲಿ ಬಂದ್ರೆ ಆಕಿ ರೊಕ್ಕ ಕೇಳ್ತಾಳೆ. ನಾ ಏನು ಮಾಡ್ಲಣ್ಣ, ನನ್ನ ಒಂದು ಒಪ್ಪತ್ತು ಊಟಕ್ಕಿಲ್ಲ, ಬರೇ ಬಿಸ್ಕಿಟು ಚಾ ತಿಂದು ಅಡ್ಡಾಡಿ ನಾನು 3 ತಿಂಗಳ ಒಂದು ಹೆಣ್ಣಾಗಿ. ಮಹಿಳಾ ಮತ್ತು ಇದು DC ಹತ್ರ ಹೋದ್ರೂ ಆಯ್ತು ಮಾಡಿಕೊಡ್ತ ನಂತರ ಬೆಳಗ್ಗೆ ಬಾ ಇಲ್ಲ ನಾಳೆ ಬಾ ಅಂತಾರೆ. ಬರೋದು ನಾನು ಹೋಗೋದು. ನನಗೆ ಅಂದ್ರೆ ಲೆಟ್ರ್ ಇಸ್ಕೋಬೇಕಂತ ಗೊತ್ತಿಲ್ಲಲ್ಲ ನನಗೆ, ಅಷ್ಟು ಗೊತ್ತಿಲ್ಲದಕ್ಕೆ ಅವ್ರು ಹಿಂಗೆ ಅಡ್ಡಾಡ್ಸಕತ್ಯಾರ. ನನಗೆ ಅದ ಲೆಟ್ರ್ ಇಸ್ಕೊಂಡಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಯಾಕೆ? ನನ್ನ ಕೈಯಾಗ ಒಂದು ಕೆಲ್ಸ ಇತ್ತಂದ್ರೆ ಅವ್ರ ಹತ್ರ ಬರ್ಬೇಕಾಗಿತ್ತಾನೆ. ಇವತ್ತು ನಂದು ಏನು ಇಲ್ದಕ್ಕಲ್ಲ ಎಲ್ಲರಿಗೆ ಅಪ್ಪ ಎಣ್ಣ ಅಂತ ಅವ್ರು ಎಲ್ಲಿ ಹೇಳ್ತಾರ ಅಲ್ಲೆಲ್ಲಿ ಅಡ್ಡಾಡಿ ನಾನು. ನಾ ಅಡ್ಡಾಡ್ಲಾರ್ದ ಜಾಗ ಯಾವ್ದ್ಯಾವ್ದೂ ಇಲ್ಲ ಇವತ್ತು. ಎಷ್ಟು ಸಲ ಒಂದು ಹೆಣ್ಣ ಹೆಂಗ್ ಅಡ್ಡಾಡ್ಲಿ ಹೇಳ ನಾನು? ಅಡ್ಡಾಡಕ್ಕಾರ ನನಗೆ ಏನೈತೆ ಅಂತ ಯಾರಿಗ್ಯಾರ ಯಪ್ಪ ಒಂದ್ 10 ರೂಪಾಯಿ ಕೊಡು ಅಂತ ಕೇಳೋದು ಇಲ್ಲ, ಯಪ್ಪ ಒಂದ್ ಹೊತ್ತು ಊಟ ಕೊಡು ಒಟ್ಟು ಒಟ್ಟು ಕೇಳವಲ್ತಲ್ಲಣ್ಣ. ಅದ್ರ ಸಂಬಂಧ ಜೀವನ ಸಾಯಕ್ ಹೋದ್ರ ದಾರಿಲ್ಲ, ಏನ್ ಮಾಡ್ಲ ನಾನು?
ನಿನ್ಗೆ ಏನಾಗ್ಬೇಕಮ್ಮ ಇವಾಗ, ಏನಾಗ್ಬೇಕಂತ?
ಒಂದ್ ಕೆಲ್ಸ ಕೊಡ್ಸ್ರಿ ಸರ ಅಂತ ಕೇಳಾಕತ್ತೀನಿ ಅಣ್ಣ. DD ಸರ್ನ್ ಕೇಳಿನಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಾಮ ಮೇಡಮನ್ ಕೇಳಿನಿ, DC ಸರ್ನ್ ಕೇಳಿನಿ, CS ಸರ್ನ್ ಕೇಳಿನಿ. ಆಯ್ತಮ್ಮ ಅಂತಾರ. ವಾರ ಏನು ಮಾಡವಲ್ರ ಅದಕ್ಕೆ. ಹಿಂಗಾದ್ರೆ ನನ್ನ ಜೀವನ ಹೆಂಗ್ ಬದುಕ್ಬೇಕು ಹೇಳಣ್ಣ? ನಾನು ಏನಾರ ದುಡಿದ್ರೆ ಇವತ್ತು ನಾನು ಏನಾರ ಮಾಡ್ಬೋದು. ದುಡಿಮೆ ಇಲ್ದ ನಂದಂತ ಒಂದ್ ಮನಿ ಐತೆ, ಹೊಲ ಐತೆ, ನಂದಂತ ಏನಾರ ಐತೆ ಅಂದ್ರೆ ನನಗೆ ಯಾರು ಇಲ್ಲಣ್ಣ.
ತಂದೆ ತಾಯಿ ಯಾರಿಲ್ಲ?
ತಂದೆ ತಾಯಿ ಇಲ್ದಕ್ಕ ಇವತ್ತು ಈ ಪರಿಸ್ಥಿತಿ ಬಂದೆ. ಅವ್ರು ಇದ್ದಿದ್ರೆ ನಾನು ಯಾಕೆ ಇವ್ರ ಹತ್ರ ಅಡ್ಡಾಡ್ಬೋದಿತ್ತು ಹೇಳು?
ಶಾಲೆ ಎಷ್ಟು ಕಲ್ತಮ್ಮ?
ಬರೇ 10th ಓದಿನಿ ನಾನು.
ಒಟ್ಟು ನಿಮ್ಗೆ ಯಾವ್ದಾರ ಒಂದು ಕೆಲಸ ಕೊಡಿಸ್ಬೇಕಂತೀರಿ ಇಲಾಖೆಯವರು?
ಒಂದು ಕೆಲಸ ಕೊಡ್ಸ್ಬೇಕಣ್ಣ. ಒಂದು ಕೆಲಸ ಕೊಡ್ಸಿದ್ರ ನಾನು ಮಾಡ್ಕೊಂಡು ಉಣಸ್ ಧೈರ್ಯ ನನಗೆ ಐತಿ. ನಾನೇನು ದೊಡ್ಡ ಕೆಲಸ ಕೇಳಿಲ್ಲ. ನನಗೆ 10ನೇ ಕ್ಲಾಸ್ ಮುಗಿಸಿನೇ, ನಂಗೆ ಒಂದು ಸ್ವಲ್ಪ ಬರೆಯಕ್ಕೆ ಪ್ರಾಬ್ಲಮ್ ಇರೋದಕ್ಕೆ ಒಂದು ಕಸ ಹೊಡಿಯೋ ಕೆಲಸ ಕೊಡಿಸ್ರಿ ಸರ್ ಅಂತ ಕೇಳಕತ್ತೀನಿ ಅಣ್ಣ. ಈಗ 2.5 ವರ್ಷ ಆತು. ತಾವ ಏನಂದ್ರ ಅಂಗನವಾಡಿ ಹೆಲ್ಪರ್ ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಯಾರ. ಹೇಳಿದಾರ. ಈಗ ಆಯ್ತು ಹೇಳಮ್ಮ, ಅದು ಬಂದಾಗ ಹೇಳ್ತೀವಿ ಅಂತಾರ. ಏನು ಹೇಳಲ್ಲ ಅಣ್ಣ. ನನಗೆ ಗೊತ್ತಾಗಲ್ಲ ಅದು ಯಾವಾಗ ಬಿಟ್ಟಿರ್ತಾರ ಯಾವಾಗ ಬಿಡ್ತಾರ ಅಂತೇಳಿ.
ಆಯ್ತಮ್ಮ, ನಿಮ್ದು ಯಾವ ಊರಮ್ಮ?
ಕುಷ್ಟಗಿ ಹತ್ರ ತಳಿಗೆರೆ ಅಣ್ಣ.
ತಳಗೇರಿ.
ತಳಿಗೆರೆ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಜಿಲ್ಲಾಧಿಕಾರಿಗೆ ಲೆಟ್ರ್ ಕೊಟ್ಟಿನಣ್ಣ. ಅಲ್ಲಿ ಈಗ ಯಪ್ಪ, ನಾನು ಅಡ್ಡಾಡ್ಲಾರ ಜಾಗ ಒಂದು ಇಲ್ಲ ನೋಡಣ್ಣ. ಜೀವನ ಎಲ್ಲ ಮಿಕ್ಕಿ ಹೋಗ್ಬಿಟ್ಟೈತಿ ಈಗ. ಸುಮ್ಮನೆ ಏನ ಅಂತಾರಲ್ಲ, ಬಂಡ್ ಜೀವನ ಆದ್ರೆ ಯಾವುದಕ್ಕೂ ಇದನ್ನ ಆಗವಲ್ತು. ಇಂಥ ಪರಿಸ್ಥಿತಿ ಹೆಣ್ಣಿಗೆ ಬೇಡಣ್ಣ. ಎಂತ ನಮ್ಮಂಥ ಮಕ್ಕಳು ಎಷ್ಟು ಕೊಲ್ಯಾರೋ ಗೊತ್ತಿಲ್ಲ ಅವರು. ಯಾಕಂದ್ರೆ ಅವು ಒಂದೊಂದು ಮಾತಾಡಲ್ಲ.
ಇರ್ಲ ಇರ್ಲಮ್ಮ, ಧೈರ್ಯದಿಂದಿರು.
ಹ್ಮ್
ಅದೇನೈತಿ ಅಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ.
ಹ್ಮ್ ಹ್ಮ್ ಮಾತಾಡ.
ಈಗ ಇಲಾಖೆ ಸಂಬಂಧಪಟ್ಟಂಗೆ ಪಂಚಾಯತಿ ಅವ್ರಿಗೆ ಆಮೇಲೆ ಎಲ್ಲ ಅಧಿಕಾರಿ ಜೊತೆ ಮಾತಾಡ್ಕೊಂಡು ಏನಮ್ಮ, ನೀನೇನಪ್ಪ ಅಂದ್ರೆ ಧೈರ್ಯವಾಗಿರು.
ಹ್ಮ್ ಹ್ಮ್ ಕೇಳ್ರಣ್ಣ. ಹ್ಮ್ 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 ಹ್ಮ್
ಅದು ಏನು ಇಲಾಖೆಯಿಂದ ಏನು ಬೇಕೋ ಅದನ್ನು.
ಒಟ್ಟು ಕರೆಕ್ಟ್ ಮಾತಾಡ್ಬಾರ್ದು ಅಂತಾರಣ್ಣ ಅವ್ರು. ಅವ್ರು ಹೇಳ್ದಂಗೆ ಕೇಳಿ ಅವ್ರಿಗೆ ಒಂದಿಟ್ಟು ಅಮೌಂಟ್ ಕೊಟ್ರೆ ಕೆಲಸ ಮಾಡ್ತಾರ.
ಒಂದು ಇದು ಕಾಪಿ ಬೈಲಾ ಕೊಟ್ಟ
ನನ್ನ ಹತ್ರ ಅಮೌಂಟ್ ಇಲ್ಲಲ್ಲ. ನನಗೆ ಒಂದ್ ಒಪ್ಪತ್ತು ಊಟಕ್ಕ ಕಷ್ಟ ಐತಿ, ಅವ್ರಿಗೆ ಅಮೌಂಟ್ ಎಲ್ಲಿಂದ ಕೊಡ್ಲಿ ಹೇಳದ್ನ?
ಇದು ಆಫೀಸ್ನಾಗ ಯಾರು ನಿಮ್ಮ ದುಡ್ಡು ಕೇಳಿದ್ದು?
ಯಮುನಾ ಮೇಡಮ್ ಅಣ್ಣ.
ಎದಕ್ಕೆ ದುಡ್ಡು ಕೇಳ್ತಾ ಇದಾರೆ?
ಮತ್ ನನ್ ಏನಾರ ಕೆಲಸ ಮಾಡಿಕೊಡ್ರಿ ಅಂದ್ರ ರೊಕ್ಕ ಬೇಕಮ್ಮ ಅಂತ ಕೇಳ್ತಾರಣ್ಣ.
ಹ್ಞೂ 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 ಹ್ಞೂ.
ರೊಕ್ಕ ಎಲ್ಲಿಂದ ತರ್ಲಣ್ಣ? ಇವ್ರು ಅಂತ ಅವ್ರನ್ನ ಕರ್ಕೊಂಡು PDO ಕೆಲಸ ಮಾಡ್ತಾನಣ್ಣ ಅಲ್ಲಿ. ಅದಕ್ಕ ಹೂವಾಗಮ್ಮ 500 ಕೊಡ್ದಂತ ಪಾಪ 500 ಕೊಟ್ಟ ಅಮರೇಶ್ ಕಾಕ ಅಂತೇಳಿ ಜೆರಾಕ್ಸ್ ಅಂಗಡಿ ಅಂತ ಪುಣ್ಯವಂತ ಆತು ಇವತ್ತು ನನಗೆ.
ಮಾತಾಡ್ರಿ ನೀವು ಆಮೇಲೆ. ನಾಳೆ ಫೋನ್, ನಾಳೆ ಹಚ್ರಿ ಒಂದು ಮಾತು ಫೋನು, ನಾನು ರೆಡಿ ಆತಪ್ಪ ಫೋನ್ ಮಾಡ್ತೀನಿ.
ಹಂಗಾಗಿ ಬಂದು ಮಧ್ಯಾಹ್ನ ಊಟ ಮಾಡಿದ್ನಣ್ಣ. ಅದ ಕಾಕ ರೊಕ್ಕ ಕೊಟ್ಟಿದ್ಕ.
ಹೋದ್ರ ಗಾಡಿ ಅಲ್ಲಿ ಅಲ್ಲಿ ಬಿಟ್ಟಲ್ಲಿ.
ಇಲ್ಲ ಅಂದ್ರೆ ಇವತ್ತು ನಾನು ಉಪವಾಸ ಸಾಯೋದ ಇತ್ತು.